ನಾಳೆ ಹಾಸನ ನಗರದಲ್ಲಿ ಹಾಸನ ಜಿಲ್ಲೆಯ ಏನು ನಮ್ಮ ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ಆಯ್ತು ಬೆಳ್ಳಿ ಹಬ್ಬ ಆಚರಣೆ ಮಾಡೋದು ಒಂದು, ನಮ್ಮ ಪಕ್ಷದ ದೇವೇಗೌಡರು ಈ ಜಿಲ್ಲೆಗೆ ರಾಜಕೀಯವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಒಬ್ಬ ಪಕ್ಷೇತರ ಶಾಸಕರಾಗಿ ಆಯ್ಕೆಯಾಗಿ ಅವ್ರದ್ದೇ ಆದಂಥ ಈ ಜಿಲ್ಲೆ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಏಳು ಬಾರಿ ವಿಧಾನಸಭಾ ಸದಸ್ಯರಾಗಿ, ಹಾಸನದಲ್ಲಿ ಲೋಕಸಭಾ ಸದಸ್ಯರಾಗಿ ದೇವೇಗೌಡರು ರಾಜಕೀಯ ಮುಗಿದೇ ಹೋದರು ಅನ್ನೋ ಕಾಲದಲ್ಲಿ ಹಾಸನ ಜನತೆ, ಜಿಲ್ಲೆಯ ಜನತೆ ಲೋಕಸಭಾ ಸದಸ್ಯರಾಗೂ ಅವತ್ತು ಮಾಡಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಹಾಸನಲ್ಲಿ ಸುಮಾರು ಏಳೆಂಟು ಬಾರಿ ದೇವೇಗೌಡರು ಲೋಕಸಭೆ ಕಳಿಸ್ಕೊಟ್ಟಿರೋದಿರ್ಬೋದು. ಮತ್ತು ದೇವೇಗೌಡರು ಇವತ್ತು ಈ ಜಿಲ್ಲೆಗೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅರವತ್ತೆರಡನೇ ಇಸ್ವಿಯಿಂದ ಅಂದರೆ ಇವತ್ತು ಕಳೆದ ಅರವತ್ತೆರಡು ಅಂದರೆ ಎಷ್ಟಾಯ್ತು ಅಲ್ಲಿಗೆ? ಸುಮಾರು ಮೂವತ್ತೆಂಟು ವರ್ಷ, ಇಪ್ಪತ್ತೈದು ಅಂದರೆ ಹಾಂ ಅರುವತ್ತು ಅರುವತ್ತು ಅರುವತ್ತ್ಮೂರು ವರ್ಷಗಳ ಕಾಲ ಸುದೀರ್ಘವಾಗಿ ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅವ್ರದ್ದೇ ಒಂದು ಕೊಡುಗೆ ಇದೆ.
ಅರವತ್ತ್ಮೂರು ಅರವತ್ತ್ಮೂರು ವರ್ಷ ಅರವತ್ತ್ಮೂರು ವರ್ಷ.
ಇವತ್ತು ಈ ಜಿಲ್ಲೆನ, ಈ ರಾಷ್ಟ್ರದಲ್ಲಿ ಯಾರು ಒಬ್ಬ ಮಾಜಿ ಪ್ರಧಾನಮಂತ್ರಿ ಯಾವುದೇ ಕಪ್ಪು ಚುಕ್ಕಿ ಇಲ್ದಲೇ ಇರೋಂಥ ಒಬ್ಬ ಪ್ರಧಾನಮಂತ್ರಿ ಇದ್ದರೆ ಅದು ನನ್ನ ತಂದೆ ಅಂತ ಹೇಳ್ತಾ ಇಲ್ಲ, ಸನ್ಮಾನ್ಯ ದೇವೇಗೌಡರು ಅಂತ ಹೇಳಬೇಕಾಯ್ತು. ಅದೇ ರೀತಿ ಇವತ್ತು ಆ ಉದ್ದೇಶದಿಂದ ಇವತ್ತು ಒಂದು ಸಭೆನ ಇದನ್ನು ನಾವು ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಒಳಗೊಂಡಂತೆ ಒಂದು ನಿರ್ಣಯ ಮಾಡಿ ಅದನ್ನು ದೇವೇಗೌಡರ ಹತ್ರ, ದೇವೇಗೌಡರು ಸಹ ಫೋ ನಮಗೆ ಏನು ನಮ್ಮ ಕಳೆದ ಎರಡೂವರೆ ವರ್ಷದಿಂದ ಈ ಜಿಲ್ಲೆಯಲ್ಲಿ ನಡೀತಾ ಇರೋಂಥ ಏನಿದೆ ಅನ್ನೋದು ಈ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಇವತ್ತು ಎರಡೂವರೆ ವರ್ಷ ಇವತ್ತು ರೈತಾಪಿ ಜನ ಯಾವ ರೀತಿ ಇದೆ ಅನ್ನೋದು ನೀವು ನೋಡಬೇಕಾಗತ್ತೆ. ಇವತ್ತು ಕುಮಾರಸ್ವಾಮಿಯವರು ಅಧಿಕಾರದಲ್ಲಿದ್ದಂಥ ಕಾಲದಲ್ಲಿ ಈ ಜಿಲ್ಲೆಗೆ ಅವ್ರದ್ದೇ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಜಿಲ್ಲೆಗೆ ನೀರಾವರಿ ಇರ್ಬೋದು, ಶಿಕ್ಷಣಕ್ಕಿರ್ಬೋದು, ಮತ್ತು ಇವತ್ತು ಆರೋಗ್ಯ, ಕುಡಿಯೋ ನೀರು ಎಲ್ಲದಕ್ಕೂ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇವತ್ತು ಈ ಜಿಲ್ಲೆಯ ಕೆಲವು ನೆನೆಗುಂದಿ ಬಿದ್ದಿರುವಂಥ ಕಾಮಗಾರಿಗಳು ಎರಡೂವರೆ ವರ್ಷ ಆಯಿತು. ಇವತ್ತು ಈ ಜಿಲ್ಲೆಗೆ ನಾವೇನು ಖಾಸಗಿ ಶಾಲೆ ನಾವು ಯಾರೂ ಮಾಡೋಕ್ಕೂ ಇಲ್ಲ. ದೇವೇಗೌಡರಾಗಲಿ, ನಾನಾಗಲಿ, ಕುಮಾರಸ್ವಾಮಿಯವರಾಗಲಿ ನಾವೇನೂ ಮಾಡಿಲ್ಲ. ಕುಮಾರಸ್ವಾಮಿಯವ್ರದ್ದು ಕೊಡುಗೆ ಇದೆ. ನಮ್ಮ ಎಲ್ಲ ಶಾಸಕರ ಒಂದು ಸಹಕಾರದಿಂದ ನಾನು ಜಿಲ್ಲೆಗೆ ನನ್ನ ಕೈಲಾದಷ್ಟು ಕೊಡುಗೆನ ಕೊಟ್ಟಿದ್ದೀವಿ ಅಂತ ಹೇಳಿ ಭಾವಿಸ್ತೀನಿ. ಅದರಿಂದ ಇವತ್ತು ನಾಳೆ ಒಂದು ಸಮಾವೇಶನ ಸುಮಾರು ಎರಡರಿಂದ ಮೂರು ಲಕ್ಷ ಜನ ಸೇರಬೇಕು ಅನ್ನೋ ಒಂದು ಜನದ ಇದಿದೆ. ಏಕೆಂದರೆ ಈ ಜಿಲ್ಲೆಯಲ್ಲಿ ಈ ಸರ್ಕಾರ ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ಇದೆ ರೈತಾಪಿ ಜನ. ಕುಮಾರಣ್ಣರಿದ್ದಾಗ ಎಂಟೇ ರೈತರ ಸಾಲ ಈ ಜಿಲ್ಲೆಯ ಸುಮಾರು ಐನೂರ ಮೂವತ್ತು ಕೋಟಿ ಇದ್ದಂಥ ಸಾಲನ ಐನೂರ ಇಪ್ಪತ್ತು ಕೋಟಿ ಸಾಲ ಮನ್ನಾಗಿದೆ. ಅದೇ ರೀತಿ ರೈತರಿಗೆ ಇವತ್ತು ನಮ್ಮ ಜಿಲ್ಲೆಯ ರೈತರಿಗೆ ನ್ಯಾಷನಲೈಸ್ ಬ್ಯಾಂಕ್ ಸಾಲ ಇರ್ಬೋದು, ಸುಮಾರು ಎರಡು ಸಾವಿರ ಕೋಟಿ ಸಾಲ. ಇವತ್ತು ಹಾಸನ ನಗರಸಭೆ ನಗರಸಭೆಗೆ ಇವತ್ತು ಮಹಾನಗರ ಪಾಲಿಕೆ ಆದರೂ ಸಹ ಇವತ್ತು ಇವತ್ತು ಈ ಸರ್ಕಾರ ದ್ವೇಷದ ಮೇಲೆ ಬಿಡಿಗಾಸನ್ನು ಕೊಟ್ಟಿಲ್ಲ ಇವತ್ತು ಮ ಮೂರು ವರ್ಷಗಳ ಕಾಲದಿಂದ. ಮತ್ತು ಈ ಜಿಲ್ಲೆಯ ಕೆಲವು ಏನು ಕುಮಾರಸ್ವಾಮಿ ಸರ್ಕಾರ ಇದ್ದಂಥ ಸುಮಾರು ನಾಲ್ಕೈದು ಸಾವಿರ ಕೋಟಿ ಕೆಲಸ ಇತ್ತು ಅವತ್ತು. ನಾವು ಕೊಟ್ಟಂಥ ಕೆಲಸನೆಲ್ಲ ಇವತ್ತು ಸ್ಥಗಿತಗೊಳಿಸಿ ನಮ್ಮ ಜಿಲ್ಲೆಯ ಏನು ಒಂದು ಯೋಜನೆಗಳಿದ್ದು ಅದನ್ನೆಲ್ಲ ಸ್ಥಗಿತವಾಗಿದೆ. ಉದಾಹರಣೆಗೆ ಹಾರ್ಟಿಕಲ್ಚರ್ ಕಾಲೇಜ್ ಮಾಡಬೇಕು ಅಂತ ನಾವು ನಿರ್ಣಯ ಮಾಡಿ ಕ್ಯಾಬಿನೆಟಲ್ಲಿ ನಿರ್ಣಯ ಆಗಿ ಸರ್ಕಾರಿ ಆದೇಶ ಆಗಿತ್ತು. ಯಾತಕ್ಕೆ ಅಂದರೆ ಅತಿ ಹೆಚ್ಚು ಇಲ್ಲಿ ಈ ಜಿಲ್ಲೆಯಲ್ಲಿ ತರಕಾರಿ ಮತ್ತು ಆಲೂಗೆಡ್ಡೆ ಬೆಳೆಯೋ ಇದಕ್ಕೋಸ್ಕರ ಸೋಮನಹಳ್ಳಿ ಹತ್ರ ನಾನ್ನೂರು ಎಕರೆ ಜಮೀನಿತ್ತು, ಅದನ್ನು ಸಹ ಅದನ್ನು ಹಿಂದಿನ ಸರ್ಕಾರ ಮತ್ತು ಇದನ್ನು I I T I I T ಈ ರಾಜ್ಯದಲ್ಲಿ I I T central university ಯಾರೂ ಕೇಳಿರಲಿಲ್ಲ. ಎಲ್ಲ ರೆಡಿಯಾಗಿದ್ದನ್ನು ಹಿಂದಿನ ಕಾಂಗ್ರೆಸ್ ಸರ್ಕಾರ ಕುಮಾರಸ್ವಾಮಿಯವರು ಬಿ ಜೆ ಪಿಗೆ ಹೋದರು ಅಂತ ಬೇರೆ ಕಡೆಗೆ ಹಾಕಿದ್ರು ನಮ್ಮ ಜಿಲ್ಲೆಗೆ. ಅದು ಒಂದಲ್ಲ ಎರಡಲ್ಲ, ಒಂದು ಹಲವಾರು ಕೆಲಸಗಳು ಇವತ್ತು ನಮ್ಮ ಜಿಲ್ಲೆಯ ಕೆಲಸಗಳು ನೆನೆಗುದ್ದಿ ಬಿದ್ದಿದೆ. ದೇವೇಗೌಡರು ಕಳೆದ ಎರಡೂವರೆ ವರ್ಷದಿಂದ ನನ್ನ ಜಿಲ್ಲೆಯ ಜನ ನೋವು ಅನುಭ ನೋವು ಅನುಭವಿಸ್ತಾ ಇದ್ದಾರೆ. ಅದನ್ನು ನೋವು ಅನುಭವಿಸ್ತಾ ನನ್ನ ಕಣ್ಣಿಂದ ನನ್ನ ಬದುಕಿರೋ ಅವಧಿನಲ್ಲಿ ಯಾವ ರೀತಿ ನೋಡಬೇಕು ಅನ್ನೋ ದೃಷ್ಟಿನಲ್ಲಿ ದೇವೇಗೌಡರು ಅವರೂ ಸಹ ಈ ಸಭೆಗೆ ನಾನು ಬರ್ತೀನಿ, ಈ ಜಿಲ್ಲೆ ನಾನು ಬದುಕಿದ್ದಾಗ ನನ್ನ ಕಣ್ಮುಂದೆ ಈ ಜಿಲ್ಲೆ ಹಾಳಾಗೋದಕ್ಕೆ ನಾನು ಬಿಡೋಕ್ಕಾಗಲ್ಲ, ಈ ಜಿಲ್ಲೆ ಉಳಿಸ್ಬೇಕು, ನನ್ನ ಜನ ಉಳಿಸ್ಬೇಕು ಅನ್ನೋ ಒಂದು ಅವರು ನನಗೆ ರಾಜಕೀಯವಾಗಿ ಅರುವತ್ತು ವರ್ಷಗಳ ಕಾಲ ಸತತವಾಗಿ ದೇವೇಗೌಡರಿಗೆ ನಮ್ಮ ಪಕ್ಷಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಅದನ್ನು ನಾವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ನಾನು ಜಿಲ್ಲೆಯ ಜನತೆ, ನನಗೆ ಬಾಕಿ ಯಾವುದು ನಮ್ಮ ಸ್ವಂತ ಈ ಜಿಲ್ಲೆ ಏನು ರೈತಾಪಿ ಜನಕ್ಕೆ ಅನುಕೂಲ ಆಗಬೇಕು. ಈಗ ಶಿಕ್ಷಣ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ, ಅದನ್ನೆಲ್ಲ ಬಾಕಿ ವಿಷಯ ನಾಳೆ ಹೇಳ್ತೀನಿ. ಎಲ್ಲ ಮಾಧ್ಯಮ ಮಿತ್ರರು ನಮಗೆ ಈ ಜಿಲ್ಲೆ ಏನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ನಿಮ್ಮ ಸಹಕಾರದಿಂದ ಈ ಜಿಲ್ಲೆನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ತಂದಿದ್ದೀವಿ. ಮುಂದೆನೂ ಬಾಕಿ ಎಲ್ಲ ವಿಷಯ ನಾನು ನಿಮಗೆ ನಾಳೆ ತ ತಿಳಿಸ್ತೀನಿ. ಮಾಧ್ಯಮ ಮಿತ್ರರು ನಾಳೆ ದಯಮಾಡಿ ನಿಮ್ಮ ಸಹಕಾರ ಬೇಕು, ನೀವೆಲ್ಲ ನಾಳೆ ಬರಬೇಕು ಅಂಥೇಳಿ ಮನವಿ ಮಾಡ್ತೀನಿ. ನಾನು ಐತೆ ಹೇಳಿ, ಕಾಂಟ್ರಾಕ್ಟ್ರುಗಳು ಬಿಲ್ ತಾಳಕ್ಕೆ ಏನೈತೆ ಅನ್ನೋದು ಪರಿಸ್ಥಿತಿ ಏನೈತೆ ಹೇಳಿ ಸರ್. ಮಾಡಿರೋಂಥ ಗುತ್ತಿಗೆದಾರರು ವಿಷ ತಾಳೋ ಪರಿಸ್ಥಿತಿ ಬಂದೈತೆ ಇಲ್ಲಿ ಈ ಜಿಲ್ಲೆಯಲ್ಲಿ. ಯಾವ ಇಲಾಖೆಯಲ್ಲಿ ಹೇಳಿ ದಯಮಾಡಿ, ಯಾವ ಕೆಲಸ ಮಾಡಿರೋದು ಏನೈತೆ ಒಂದು ಸ್ವಲ್ಪ ಸಾರ್ವಜನಿಕ ಬಿಡುಗಡೆ ಮಾಡೋಕ್ಕೆ ಹೇಳಿ. ನಾವು ಹಿಂದೆ ಕುಮಾರಣ್ಣ ಸರ್ಕಾರದಲ್ಲಿ ಆಗಿತ್ತಲ್ಲ ಸರ್, ಅದೆಲ್ಲ ಸ್ಥಗಿತವಾಗಿಲ್ವಾ?
ಈ ಹಾಸನ್ ಹಾಸನ್ ದುದ್ದ ರಸ್ತೆ ಮಾಡಿದ್ದು ನಾವು ಕಾಂಗ್ರೆಸ್.
ಅದೊಂದು ಸ್ವಲ್ಪ ತೆಗೆದು ನೋಡೋಕೆ ಹೇಳಿ. ಯಾರು ಗಿರಾಕಿಗಳಿದ್ದರೆ ಯಾರ ಕಾಲದಲ್ಲಾಯಿತು? ಧರಣಿ ಕೂತಿದ್ರಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ, ಧರಣಿ ಎಷ್ಟು ದಿನ ಹತ್ತು ವರ್ಷ ನಿಮ್ಗೆ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತೈತಲ್ಲ ಸರ್.
ತೀರೇ ಹೋದ್ರು.
ಹಾಂ, ಇಲ್ಲೇ ನಾಗರಾಜ್ ಅವರಲ್ಲ, ಎರಡು ಪ್ಯಾಕೇಜ್ ಮಾಡಿದ್ದೀನಿ ನೂರ ಇಪ್ಪತ್ತು ಕೋಟಿಗೆ.
ಕೂತವ್ರು ಸತ್ತೇ ಹೋದ್ರು. ಹಾಕೊಂಡ್ರಲ್ಲ.
ಈಗ ಫ್ಲೈಓವರ್ಸು, ದುದ್ದ ಫ್ಲೈಓವರ್ಸು ನೂರೈವತ್ತು ಕೋಟಿ ರೆಡಿ ಇದೆ. ಬೇಲೂರಿಂದ ಬಿಳಿಕೆರೆವರೆಗೆ ಎರಡು ಸಾವಿರ ಕೋಟಿ ರಸ್ತೆ, ಹಾಸನ್ ಬೈಪಾಸು, ಚನ್ನರಾಯಪಟ್ಟಣ ಬೈಪಾಸು. ಇವತ್ತು ಚನ್ನರಾಯಪಟ್ಟಣದಿಂದ ಇವತ್ತು ಕುಶಾಲನಗರಕ್ಕೆ, ಕುಶಾಲನಗರ ಮಾಕುಟ್ಟ ಮೇಲೆ, ಸೋಮವಾರಪೇಟೆ ಮೇಲೆ ಸಾವಿರದ ಆರುನೂರು ಕೋಟಿ ಎಸ್ಟಿಮೇಟ್ ಮಾಡಿ ಇಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ತಡೆ ಒಡ್ಡಿದೆ. ಮೂವ್ ಮಾಡ್ತಾಯಿಲ್ಲ. ಮೂಲಭೂತ ಸೌಕರ್ಯ ಇಲಾಖೆ ಅವ್ರ ಕೈಲಿದೆ, ರೈಲ್ವೇದಿರ್ಬೋದು. ಚನ್ನರಾಯಪಟ್ಟಣ ಕುಶಾಲನಗರ ರೈಲ್ವೆ ಮಾರ್ಗಕ್ಕೂ ನಾವು ಈಗಾಗಲೇ ದೇವೇಗೌಡರಿಂದ ಸರ್ವೆಗೆ ಇದು ಮಾಡಿದ್ದೀವಿ. ಮತ್ತೀಗ ದೇವೇಗೌಡರು ಮೊನ್ನೆ ಲೆಟ್ರನ್ನ ಈ ವರ್ಷ ಬಡ್ಜೆಟಲ್ಲಾದ್ರು ಸೇರಿಸಿ ಅಂತ ಲೆಟ್ರ್ ಬರೆದವ್ರೆ. ನಾವು ಯಾವುದೂ ಕೂತಿಲ್ಲ. ಓಲಿ ಅವ್ರ ಕೊಡುಗೆ ಏನು ಅನ್ನೋದು ನಾಳೆ ಬೆಳಗ್ಗೆ ದೇವೇಗೌಡರ ಕೈಲಿ ಈ ಜಿಲ್ಲೆಗೆ ಏನು ಅನ್ಯಾಯ ಮಾಡಿದ್ದಾರೆ, ಈ ಜಿಲ್ಲೆಗೆ ಏನಾಗಿದೆ, ಯಾವ ಕಾಮಗಾರಿ ಆಗಿದೆ ವಿತ್ ಇದನ್ನೇ ಒಂದು ಬಿಡುಗಡೆ ಮಾಡಿಸ್ತೀನಿ ಬೆಳಗ್ಗೆ ಅವ್ರಿಗೆ. ಬೆಳಗ್ಗೆ ದೇವೇಗೌಡರ ಕಡೆಯೇ, ಕುಮಾರಣ್ಣರ ಕಡೆ ದೇವೇಗೌಡ್ರದ್ದೇನು ಕೊಡುಗೆ, ರಾಷ್ಟ್ರ ಮಟ್ಟದಲ್ಲಿ ದೇವೆ ಕುಮಾರಣ್ಣರದ್ದೇನು ಕೊಡುಗೆ. ಈಗ ಶ್ರವಣಬೆಳಗೊಳ ಮಸ್ತಾಭಿಷೇಕಕ್ಕೆ ಹಾಸನದಿಂದ ಚನ್ನರಾಯಪಟ್ಟಣದಿಂದ ಅಪ್ ಟು ನಲವತ್ತೆಂಟು ಬ್ರಿಡ್ಜು ವೈಡನ್ ಮಾಡಿಸ್ದೆ, ಇನ್ನೂರೈವತ್ತು ಕೋಟಿ ಕೊಡಿಸ್ದೆ ಶ್ರವಣಬೆಳಗೊಳಕ್ಕೆ. ಈಗ ಇದು ಕಬ್ಬಳಿ ಕ ಕದಬಳ್ಳಿ, ಕದಬಳ್ಳಿಯಿಂದ ಇಲ್ಲಿವರೆಗೆ ಎಷ್ಟು ಫ್ಲೈಓವರ್ ಆಗಿರೋದು?
ಈ ದುದ್ದದ್ದು ಫ್ಲೈಓವರ್ ಯಾಕೆ ನಿಂತಿದೆ ಸರ್? ರೈಲ್ವೆದು ರೈಲ್ವೆದು ಏನು ಯಾಕಾಗಿದೆ ಸರ್?
ಹಾಂ ಸರ್, ನೂರೈವತ್ತು ಕೋಟಿ ಮಾಡಿದ್ದೀನಿ.
ಏನು ಸಮಸ್ಯೆ ಆಗಿದೆ ಸರ್ ಈಗ?
ಅದು ಒಂದು ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಐತೆ, ಕೂತು ಒಂದೊಂದಾಗಿ ಮಾಡ್ತೀನಿ ಸರ್. ಏನು ಕ ಇಲ್ಲೇನು ಯಾರೇನು ಕಡಿದು ಕಟ್ಟೆ ಹಾಕೋಕ್ಕಾಗಲ್ಲ. ದೇವೇಗೌಡರು ಇಲ್ಲ ಅಂದರೆ ಯಾರು ಕೇಳ್ತಾರೆ ಸರ್ ಇಲ್ಲಿ? ಮತ್ತೆ ಹೇಳಿದ್ದು ಕಂಪ್ಲೀಟ್ ಆಯಿತು ರೈಲ್ವೆ ಸ್ಟೇಷನ್ನು. ಇವತ್ತುವರೆಗೆ ಟ್ರೈನ್ ನಿಲ್ಸೋ ಸ್ಟಾಪ್ ಇದೆಯಾ? ಹೊಳೆನರಸೀಪುರ ರೈಲ್ವೆ ಸ್ಟೇಷನ್ಗೆ ಇಪ್ಪತ್ತೆರಡು ಕೋಟಿ ಕೊಡಿಸಿದ್ದೀನಿ. ಹೊಳೆನರಸೀಪುರ ಬೈಪಾಸ್ಗೆ ನಾನ್ನೂರ ಅರವತ್ತು. ಇವೆಲ್ಲ ನಾನಿದ್ದಾಗಲೇ ಈ ಲೋಕಸಭಾ ಸದಸ್ಯರು ಪ್ರಜ್ವಲ್ ಇದ್ದಾಗಲೇ ಮಾಡಿರೋ ಇವೆಲ್ಲ.
ಜೆ ಡಿ ಎಸ್ನವರು ಜೆ ಡಿ ಎಸ್ನವರು ಅವಕಾಶವಾದಿ ರಾಜಕಾರಣ ಮಾಡ್ತಾರೆ.
ಅವ್ರನ್ನೇ ಕರ್ಕೊಂಡೋಗಿ. ಯಾರು
ಕಾಂಗ್ರೆಸ್ನವ್ರ ಜೊತೆ ಹೋಗ್ತಾರೆ, ಮತ್ತೆ ಬಿಜೆಪಿ ಅವ್ರ ಜೊತೆ ಹೋಗ್ತಾರೆ.
ಈಗ ಬಿಜೆಪಿ ಅವ್ರನ್ನ ಬಿಟ್ಟು ಸಮಾವೇಶ ಮಾಡ್ತಾರೆ ಅಂತ ಎಂ ಪಿ ಅವ್ರದ್ದು ಆರೋಪ.
ರೇ ನೋಡ್ರಿ, ಒಂದು ನಿಮಿಷ, ಇದು ತಾಳ್ಮೆಯಿಂದ ಕೇಳಬೇಕು. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಕಾಂಗ್ರೆಸ್ ಏನು ಅಂತಂದರೆ, ನಂಬಿಕೆ ದ್ರೋಹಿ ಪಕ್ಷ ಯಾವ್ದಾದ್ರು ಇದ್ದರೆ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್. ನಂಬಿಕೆ ದ್ರೋಹಿ ಪಕ್ಷ ಯಾವ್ದಾದ್ರು ಇದ್ದರೆ, ಉದಾಹರಣೆಗೆ ಹೇಳೋದಾದರೆ, ಪಾಪ ಡಾ ಚಂದ್ರಶೇಖರ್ ಕನ್ಯಾಕುಮಾರಿಯಿಂದ ಇದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಡಿಗೆ ಕಾಲ್ನಡಿಗೆಯಲ್ಲಿ ಮಾಡಿದಂಥ ಒಬ್ಬ ವ್ಯಕ್ತಿ, ಅವನು ಹತ್ತುವರೆ ತಿಂಗಳು ಬಿಡಲಿಲ್ಲ ಚಂದ್ರಶೇಖರ್ ಅವ್ರನ್ನ. ಒಬ್ಬ ಹಿರಿಯ ನಾಯಕರು ಅವರು, ಅವ್ರನ್ನ ಹತ್ತುವರೆ ತಿಂಗಳು ಆಳಕ್ಕೆ ಬಿಡಲಿಲ್ಲ. ಆಯ್ತೇನಪ್ಪ, ದೇವೇಗೌಡರು ಏನು ತಪ್ಪು ಮಾಡಿದ್ರು ರೀ? ಕರ್ಕೊಂಡೋಗಿ ನಿಲ್ಲಿಸಿದ್ರು ದೇವೇಗೌಡ್ರನ್ನ. ಹತ್ತುವರೆ ತಿಂಗಳಲ್ಲಿ ಯಾವ ಕಾರಣದಿಂದ ತೆಗೆದ್ರು? ನಾಚಿಕೆ ಆಗಬೇಕಾಯ್ತು ಕಾಂಗ್ರೆಸ್ ಈ ರಾಷ್ಟ್ರದಲ್ಲಿ. ಕಾಂಗ್ರೆಸ್ ಪರಿಸ್ಥಿತಿ ಏನಾಯ್ತು ಗೊತ್ತಾ? ಚರಣ್ ಸಿಂಗ್ ಒಬ್ಬ ರೈತನ ಮಗ, ಪಾರ್ಲಿಮೆಂಟ್ ಒಳಗೆ ನೆಹರು ಕೂತ ಜಾಗದಲ್ಲಿ ರೈತನ ಮಗ ಕೂರಬಾರ್ದು ಅಂತೇಳಿ ಪಾರ್ಲಿಮೆಂಟ್ ಕರೆದು ಮಾರನೇ ಬೆಳಿಗ್ಗೆ ಪಾರ್ಲಿಮೆಂಟ್ ಸೆಷನ್ ಸ್ಟಾರ್ಟ್ ಆಗಬೇಕು. ಅದು ಹಿಂದಿನ ದಿವಸ ವಿತ್ಡ್ರಾ ಮಾಡಿ ಪಾಪ ಚರಣ್ ಸಿಂಗ್ ಈ ದೇಶದ ರೈತರ ಎಲುಬು ಅಂಥ ಒಬ್ಬ ಮನುಷ್ಯನ ಇವತ್ತು ಪಾರ್ಲಿಮೆಂಟ್ ಒಳಗೆ ಕೂರಕ್ಕೆ ಬಿಡಲಿಲ್ಲ. ಯಾವ ಮ ಇದೈತ್ರಿ? ಇಲ್ಲಿ ಹಾಸನದಲ್ಲಿ ಏನು ನಡೀತಾ ಐತೆ ನೀವು ಹೇಳಿ? ಮಹಾನಗರ ಪಾಲಿಕೆ ಎಲೆಕ್ಷನ್ ಹೆಂಗೆ ನಡೀತು ಇಲ್ಲಿ? ಲೋಕಸಭೆ ಸೆಲೆಕ್ಷನ್ ಹೆಂಗೆ ನಡೀತು? ಕುಮಾರಣ್ಣನ ಜೊತೆ ಒಂಟೆತ್ತು ಜೋಡೆತ್ತು ಒಂದು ಹೆಂಗಾಯ್ತು? ಅದೆಲ್ಲ ಹೇಳ್ತೀನಿ ಬನ್ನಿ, ಟೈಮ್ ಬರುತ್ತೆ, ಸಭೆಯಲ್ಲಿ ಹೇಳೋಣ ನಾಳೆ. ದಯಮಾಡಿ ಯಾರು ದ್ರೋಹಿಗಳು ಯಾರಿದು ಅನ್ನೋದನ್ನ ಹೇಳೋಣ ನಾಳೆ ಸವಿಸ್ತಾರವಾಗಿ. ದೇವೇಗೌಡರು ಹೇಳ್ತಾರೆ, ನಾವು ಹೇಳ್ತೀವಿ, ನಮ್ಮ ಎಮ್ ಎಲ್ ಎಸ್ ಹೇಳ್ತಾರೆ. ಇವತ್ತು ಈ ಜಿಲ್ಲೆಗೆ ಏನು ದ್ರೋಹ ಆಗಿದೆ ಗೊತ್ತಾಯ್ತು ಸರ್? ನಾವು ಹಿಂದ್ಗಡೆ ಯಾರಿಗೂ ಚೂ ಚೂರಿ ಹಾಕಿಲ್ಲ. ಚೂರಿ ಹಾಕಿರೋರು ಯಾರ್ಯಾರವ್ರೆ ಅದನ್ನು ಟೈಮ್ ಬಂದಾಗ ಹೇಳೋದು ನಡೀರಿ. ಕುಮಾರಣ್ಣನ ಐದು ವರ್ಷ ಮುಖ್ಯಮಂತ್ರಿ ಎಂದು ಹಂಗಿದ್ರೆ ಅಧಿಕಾರಕ್ಕೋಸ್ಕರ ಹಾಸಿಗೆ ಪಡೋದಾಯಿದ್ರೆ ನಾನು ಇದ್ದೆ. ಮೋದಿಯವರು ನನಗೆ ಹೇಳಿದರು, ಕುಮಾರಸ್ವಾಮಿ ನಾವು ಕಾಂಗ್ರೆಸ್ನವ್ರು ನಿಮ್ಮ ತಂದೆ ಮೋಸ ಮಾಡಿದ್ದಾರೆ, ಯಾಕೆ ನಂಬ್ತೀರಿ, ಬನ್ನಿ ಇವತ್ತು ರಾಜೀನಾಮೆ ಕೊಡು, ಲೋಕಸಭೆ ಹಿಂದಿನ ದಿವಸ ರಾಜೀನಾಮೆ ಇವತ್ತು ಕೊಡು, ಐದು ವರ್ಷ ನೀನೇ ಮುಖ್ಯಮಂತ್ರಿ ಆಗಿರುವೆ ಅಂತ ಅಂದರು ಮೋದಿಯವರು. ಒಬ್ಬ ಈ ದೇಶದ ಪ್ರಧಾನಮಂತ್ರಿ ಇವತ್ತು ದೇವೇಗೌಡರು ಮೊನ್ನೆ ಊಟಕ್ಕೆ ಎಲ್ಲ ಕರೆದಿದ್ರೆ ಊಟಕ್ಕೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು, ದೇವೇಗೌಡ್ರೆ ನಿಮ್ಮ ಜೊತೆ ಊಟ ಮಾಡೋವಂಥ ಸೌಭಾಗ್ಯ ನನಗೆ ಬಂದಿದೆ ಅಂತಾರೆ. ಭಾಗ್ಯ ನನಗೆ ನನ್ನ ಜೀವನದಲ್ಲಿ ಇದೊಂದು ಸುವರ್ಣಾವಕಾಶ ಅಂತಾರೆ ಈ ದೇಶದ ಪ್ರಧಾನಮಂತ್ರಿ. ಟೋಪಿ ಹಾಕೋರು ಯಾರು ಅನ್ನೋದು ಹೇಳಿ, ಯಾರ್ಯಾರು ಟೋಪಿ ಹಾಕಿರೋ ಕಾಂಗ್ರೆಸ್ ಇವತ್ತು ಯಾಕೆ ಕಾಂಗ್ರೆಸ್ ಈ ಪರಿಸ್ಥಿತಿ ಬಂದಿರೋದು? ಬೇಕಾದಾಗ ಹೋಗಿ ಸ್ವಾಮಿ ನಿಮ್ಮ ಪಾದಗಳಿಗೆ ನಮಸ್ಕಾರ ಅಂತ ಕುಮಾರಣ್ಣ ಐದು ವರ್ಷ ಇರಬೇಕು ಅಂದರು. ಕುಮಾರಣ್ಣನ ಹೆಂಗೆ ತೆಗೆದ್ರು?
ಅವರಾಗಿ ಬಂದಿರೋದು,
ಅದನ್ನೆಲ್ಲ ಹೇಳೋಣ, ಟೈಮ್ ಬರುತ್ತೆ, ನಡೀರಿ.
ಅವರಾಗಿ ನಮ್ಮ ಮನೆ ಬಾಗಿಲು.
ದೇವರಿದ್ದಾನೆ. ಎಲ್ಲ ಒಂದು ಸ್ವಲ್ಪ ತಿಂಡಿ ಕಾಫಿ ಐತಿ, ತರಿಸ್ಕೊಡಪ್ಪ ಇಲ್ಲಿ ಲೈಟಾಗಿ ಸರ್. ಇಲ್ಲೇ ಇಲ್ಲೇ ನೋಡಿ ಬಂತು ಕಾಫಿ ತಿಂಡಿ ಒಂಚೂರು
ತೆಗೀದ.
ಕಳಿಸ್ತಾ ಇರಿ.